ಕೊಡಗು, ಬಾಳುಗೋಡು ಗ್ರಾಮದಲ್ಲಿ ಸೃಷ್ಟಿಯ ವಿಚಿತ್ರ: ದ್ರಾಕ್ಷಿಯಂತೆ ಗೊಂಚಲಿನಲ್ಲಿ ಬಿಟ್ಟಿರುವ ಪರಂಗಿ ಕಾಯಿಗಳು ಸಾಧಾರಣವಾಗಿ ಪಪ್ಪಾಯಿ ಗಿಡಕ್ಕೆ ಹೊಂದಿಕೊಂಡಂತೆ ಪಪ್ಪಾಯಿ ಫಸಲು ಕಾಣುವುದು ಸಹಜ. ಆದರೆ ವಿರಾಜಪೇಟೆಯ ಬಾಳುಗೋಡು ಗ್ರಾಮದ ದಿವಂಗತ ಜಿ.ಟಿ ಕೃಷ್ಣರವರ ಪುತ್ರ ಮಣಿಕಂಠ ಅವರ ಮನೆಯ ಅಂಗಳದಲ್ಲಿ ಪಪ್ಪಾಯಿ ಗಿಡದಲ್ಲಿ ಪರಂಗಿ ಹಣ್ಣು, ಬಳ್ಳಿಯಲ್ಲಿ ಪಪ್ಪಾಯಿ ನೇತಾಡುತ್ತಿರುವ ದೃಶ್ಯ ಕಂಡು ಬಂದಿದೆ. ಈ ರೀತಿಯ ತಳಿ ನಾವು ಇದುವರೆಗೆ ನೋಡಿಲ್ಲ ಎನ್ನುತ್ತಾರೆ ಅದರ ಮಾಲೀಕರು. ನಾವು ಪಪ್ಪಾಯಿ ಗಿಡ ತಂದು ನೆಟ್ಟಿದ್ದಲ್ಲ, ಅದರ ಪಾಡಿಗೆ ಅದು ಬೆಳೆದಿದ್ದು. ಕಳೆದ 2 ವರ್ಷಗಳ ಹಿಂದೆ ಗಿಡದಲ್ಲಿ ಎರಡು ಪಪ್ಪಾಯಿಗಳಾಗಿತ್ತು, ಇದೀಗ ಈ ವರ್ಷ 20ಕ್ಕೆ ಹೆಚ್ಚು ಪಪ್ಪಾಯಿ ಗಿಡದಲ್ಲಿ ನೇತಾಡುತ್ತಿದೆ ಎಂದು ಮಣಿಕಂಠ ಹೇಳಿದ್ದಾರೆ. ಇದು ಒಂದು ತರಹ ಅಚ್ಚರಿ ಹಾಗೂ ವಿಸ್ಮಯ ಎಲ್ಲರಲ್ಲೂ ಮೂಡಿಸಿದೆ. ವರದಿ: ಗಿರಿಧರ್ ಕುಂಪುಳಿರ, ಕೊಡಗು.
ಎಲ್ಲರೂ ನೋಡಿರೋ ಥರ ಎಲ್ಲ ಕಡೆನೂ ಪಪಾಯ ಈ ಥರ ಇರುತ್ತೆ. ಇದು ಪಪಾಯ ಮರ, ಪಪಾಯ ಕಾಯಿ ಈ ಥರದಲ್ಲಿ ಇರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ಗಿಡ ಇದೆ. ಅದು ವಿಶೇಷನ ಅಥವಾ ವಿಚಿತ್ರನ ಗೊತ್ತಿಲ್ಲ. ಅದನ್ನು ನೋಡಿ, ಇದು ಪುಟ್ಟದಾಗಿರೋ ಪಪ್ಪಾಯ ಗಿಡ ಕಾಂಪೌಂಡ್ ಮೇಲಿಂದ ಬೆಳೆದಿದೆ. ಅದರಲ್ಲಿ ಈ ಥರ ನೇತಾಡ್ತಿರೋ ಪಪ್ಪಾಯ ಕಾಯಿ ಆಗಿದೆ. ಎರಡು ಪಪ್ಪಾಯ ಕಾಯಿ. ಅದಕ್ಕಿಂತ ದೊಡ್ಡದೊಂದು ಗಿಡ ಇದೆ ನೋಡಿ, ಅದರಲ್ಲೂ ಇದೇ ಥರ ತುಂಬ ನೇತಾಡೋ ಪಪ್ಪಾಯ ಆಗಿದೆ. ಇದಾಗಲೇ 3 ಇಯರ್ಸ್ ಆಯಿತು ಬಿಡೋಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ವರ್ಷ ಎರಡು ಬಿಡ್ತು, ಮತ್ತು ಲಾಸ್ಟ್ ಇಯರ್ ಗಾಳಿಗೆ ಬಿತ್ತೋಯ್ತು ಸ್ವಲ್ಪ ಗಿಡ ಕಾಯಿಯಾಗಿ. ಈ ವರ್ಷ ತುಂಬ ಕಚ್ಚಿದೆ, ಕಾಯಿ ತುಂಬ ಆಗಿದೆ. ಅದ್ರ ಕೆಳಗಡೆ ಒಂದು ಚಿಕ್ಕ ಗಿಡ ಆಗಿತ್ತು, ಅದು ಸಹ ಈಗ ಕಾಯಿ ಬಿಟ್ಟಿದೆ.